ನಮಸ್ಕಾರ ವೀಕ್ಷಕರ ಇಂಡಿಯನ್ ಟಿವಿಗೆ ಸ್ವಾಗತ ನಾನು ಹೊಸ ವರ್ಷ ನಾಳೆ ಶುರುವಾಗುತ್ತೆ ಮೂವತ್ತೊಂದು ನಾಳಿದ್ದು ವರ್ಷದ ಮೊದಲನೇ ದಿವಸ ಏನೋ ಒಂದು ಸಂಭ್ರಮ ಹೊಸ ವರ್ಷ ಬರ್ತಾ ಇದೆ ಅಂತ ಈ ಸಂಭ್ರಮಕ್ಕೆಲ್ಲ ಏನೋ ಸಣ್ಣ ಪುಟ ಫ್ರೆಂಡ್ಸ್ ಜೊತೆ ಕೂತ್ಕೊಳ್ಳೋಣ ಕೇಕ್ ತಿನ್ನೋಣ ಆದರೆ ಒಂದು ಏನೋ ನಮ್ಮ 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 ಲೆವೆಲಲ್ಲಿ ಒಂದು ಪಾರ್ಟಿ ಮಾಡ್ಕೊಳ್ಳೋಣ ಅಂತ ತಯಾರಿ ಮಾಡ್ಕೊಳ್ಳೋ ಟೈಮಲ್ಲಿ ಕರ್ನಾಟಕದಲ್ಲಿ ಭೂತ ಕಹಳೆ ಭೂತ ಕಹಳೆ ಅಂತ ಯಾಕೆ ಹೇಳ್ತೀನಿ ಅಂತಂದರೆ ಈ ಪ್ರಮೋದ್ ಮುತಾಲಿಕ್ ಅನ್ನೋ ಒಬ್ಬ ಹೆಬಿಚುಲ್ ಕ್ರಿಮಿನಲ್ ಹೆಬಿಚುಲ್ ಕ್ರಿಮಿನಲ್ ಅಂತಂದರೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಪದೇ ತ ಪದೇ ಧರ್ಮದ ಹೆಸರಲ್ಲಿ ಜಾತಿಗಳ ಹೆಸರಲ್ಲಿ ಬೆಂಕಿ ಹಚ್ಚಿ ಈತನು ಭಾರಿ ರಾಜ್ಯಾಂತಗಳು ಮಾಡಿದ್ರಲ್ಲಿ ಫೇಮಸ್ಸು ಇದೇ ಮುತಾಲಿಕ್ಕು ಬಿ ಟಿ ವಿ ಮುಖಾಂತರ ಬಿ ಟಿ ವಿನಲ್ಲಿ ಪೋಸ್ಟ್ ಇದೆ ಯಾರ್ಯಾರು ಹೊಟ್ಕೊಳ್ಳ ಹೊಸ ವರ್ಷ ಹೋಟ್ಲು ಮಾಡ್ತಾರೋ ಅವನು ಓಟ್ಲಲ್ಲಿ ನುಗ್ಗಿ ಓಡಿತಾನಂತೆ ಯಾಕಯ್ಯ ಮುತಾಲಿಕ್ ನಮ್ಮ ದೇಶದಲ್ಲಿ ಸಂವಿಧಾನ ಏನಾದರೂ ಕಿತ್ತಾಕ್ಬಿಟ್ಟ ನಿಮ್ಮ ಕೇಂದ್ರ ಸರ್ಕಾರ ಕೇಳ್ಬಿಟ್ಟು ಅಥವಾ ಪೊಲೀಸರು ಏನಾದರೂ ಎಲ್ಲ ಹೋಲ್ಸೇಲಾಗಿ ವಿಷ ಕೂಡ ಸದ್ಕಿತ್ತಾದ್ರೆ ಸೂಸೈಡ್ ಮಾಡ್ಕೊಂಬಿಟ್ರೆ ಅಥವಾ ಕಾನೂನು ಸುವ್ಯವಸ್ಥೆನ ಏನು ಮುಣುವೋಗ್ತಾ ಏಯ್ ಮುತಾಲಿಕ್ ಏನು ಗೂಂಡಾನೇನೋ ನೀನು ಹಾಂ ಎಷ್ಟೋ ವಯಸ್ಸು ನಿನಗೆ ಆ ನಾವು ಹಿಂದೂ ನಾವು ಕೂಡ ಹಿಂದೂಗಳೇ ನಿಂತರ ರಾಜಕೀಯ ಮಾಡೋ ಹಿಂದೂ ಅಂತೂ ಅಲ್ಲ ಅರ್ಥ ಆಯಿತಾ ಅಥವಾ ಜಾತಿಗಳ ಮಧ್ಯೆ ಧರ್ಮಗಳ ಮಧ್ಯೆ ಅಥವಾ ಯಾವುದಾದ್ರೂ ನಿನಗೆ ಮುಸಲ್ಮಾನು ಪಾಕಿಸ್ತಾನು ಇನ್ಯಾವುದನ್ನು ಸಿಕ್ಕರೆ ಬಂದು ಸೆಂಟ್ರಲ್ ಅಲ್ಲಾಡಿಸ್ಬಿಟ್ಟು ಹೆಸರು ಮಾಡ್ಕೊಂಡು ಇದು ಮಾಡ್ಕೊಳ್ಳೋ ಹಿಂದೂ ಅಂತೂ ಅಲ್ಲ ನಿಯತ್ತಿನ ಹಿಂದೂಗಳ್ ನಾವು ಆಯ್ತಪ್ಪ ಈಗ ನೀನು ಹೇಳ್ದಲ್ಲ ಏನೋ ಹೊಡಿಕಲ್ಲ ಇದು ಏನು ನಾವುಗಳು ಆಚರಣೆ ಮಾಡಬಾರ್ದು ಅಂತಂದರೆ ಹಂಗಾರೆ ಕುವೆಂಪು ಒಂದು ಮಾತಾಡಿದರೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಿಸಿಕ ಜೈನರು ಉದ್ಯಾನ ಅಂತ ಹೋಗಿ ಹೊಡಿಯಂಗಾರ ಕುವೆಂಪು ಅವ್ರನ್ನ ಹೊಡಿತೇನಯ್ಯ ಏ ಮುತಾಲಿಕ್ ಕುವೆಂಪು ಅವ್ರನ್ನ ಹೊಡಿಬೇಕು ನೀನು ಅಥವಾ ಕುವೆಂಪು ಅವ್ರನ್ನ ನಂಬಿರೋರನ್ನ ಹೊಡಿಬೇಕು ಇದೆಯಾ ನಿನಗೆ ಇದೆಯಾ ಮತ್ತೆ ಹೆಂಗೋ ಸ್ಟೇಟ್ಮೆಂಟ್ ಕೊಟ್ಟ ನೀನು ಏನು ಗೂಂಡಾನೇನೋ ನೀನು ಗುಂಡಾನ ಯಾವ ಸೀಮೆ ಗೂಂಡಾನ ನಾನು ನೋಡಿದ್ರೆ ಗೂಂಡಾಗಳ ಏನು ಪಾಳ್ಯಗಾರ್ನೇನೋ ನೀನು ಈ ವಯಸ್ಸಲ್ಲಿ ಹಾಂ ನಿನ್ ಜೊತೆ ಗುರ್ಸ್ಕೊಂಡ್ರ ಆಲ್ಮೋಸ್ಟು ಕೆಲವ್ರು ಒಳ್ಳೆಯವ್ರು ಇದ್ದಾರೆ ಆಲ್ಮೋಸ್ಟು ದಂಧೆ ಮಾಡೋರು ಆ ಮಾಫಿಯಾಗಳು ನಡ್ಸೋರು ಜೊತೆನಲ್ಲಿ ಗುರ್ಸ್ಕೊಂಡು ಅವ್ರ ಹತ್ರ ವಸೂಲಿ ಹಾಕ್ಕೊಂಡು ಆಂ ವರ್ಷ ಬಂದರೆ ಆಯ್ತಪ್ಪ ಹಿಂದೂಗಳು ಹಿಂದೂಗಳೇ ಅಂದ್ಕೊಂಬಿಡಣ ಹನ್ನೊಂದು ವರ್ಷದಿಂದ ಹಿಂದೂಗಳ ಹಿಂದೂಗಳಂತ ಹೇಳ್ಕೊಂಡು ಬಿ ಜೆ ಪಿ ಆಡಲ್ಟ ಮಾಡಿದ್ಯಲ್ಲ ದೇಶದ ಸಾಲ ಐವತ್ತು ಲಕ್ಷ ಐವತ್ತು ಲಕ್ಷ ಕೋಟಿಯಿಂದ ಇನ್ನೂರೈವತ್ತು ಲಕ್ಷ ಕೋಟಿ ಏರ್ಸಿಟ್ಟವ್ರೆ ಹೋಗಿ ಹೊಡಿತಿಯ ಅವ್ರನ್ನ ಏಳೆಂಟು ಹೆಂಟು ತಿಂಗಳು ಹಿಂಗಡೆ ಹಾಸನದಲ್ಲಿ ಕರುಂಕಾಂಡ ಮಾಡಿಟ್ಟ ಪ್ರಜ್ವಲ್ ರೇವಣ್ಣ ನೂರಾರು ಹೆಣ್ಣು ಮಕ್ಕಳಿಗೆ ಹಾಂ ಅವರ ಜೀವನಕ್ಕೆ ಜೀವಕ್ಕೆ ಅವರ ಮಾನಕ್ಕೆ ಕೈ ಇಟ್ಟ ಯಾಕೆ ಹೊಡಿಲಿಲ್ಲ ಅವ್ನು ಹೋಗ್ಬಿಟ್ಟು ನೀನು ಯಾಕೆ ಹೊಡಿಲಿಲ್ಲ ನೀನು ಯಾಕೆ ಹೊಡಿಲಿಲ್ಲ ಯಡಿಯೂರಪ್ಪನ ಮೇಲೆ ಪೋಸ್ಕೋ ಕೇಸಿದೆ ಹಾಂ ಯಡಿಯೂರಪ್ಪನ ಮೇಲೆ ಪೋಸ್ಕೋ ಕೇಸಿದೆ ಹಾಂ ಈ ಏಜಲ್ಲಿ ಹಾಂ ಮೈನರ್ ಹೆಣ್ಮನ್ನು ಸೆಕ್ಷಲ್ ಅರಸ್ಮೆಂಟ್ ಕೇಸಿದೆ ಹೋಗೋಡಿ ಯಡಿಯೂರಪ್ಪ ನಿಂಗೆ ತಾಕದಿದ್ರೆ ತಾಕದಿದ್ಯಾ ಕಾರ್ಕಳದಲ್ಲಿ ಕಾರ್ಕಳದಲ್ಲಿ ಕಂಚಿನ ಸ್ಟ್ಯಾಚ್ಯೂ ಮಾಡ್ತೀವಿ ಅಂತೇಳಿ ಯಾವುದೋ ಸ್ಟ್ಯಾಚ್ಯೂ ಮಾಡ್ದ ಹೋಗಿ ಅವನನ್ನ ಸಿಮೆಂಟ್ ಸುಳ್ಳಿನ ಹೊಡಿಯೋಕ್ಕಾಗತ್ತಾ ಎಲ್ಲೋ ಹೊಡಿತೆ ನಿನ್ಗೆಲ್ಲೋದ ತಾಕತ್ತದು ಎಲ್ಲಿದೆ ಬೆಳಗಾವಿ ಅಧೀಶ ಅಧಿವೇಶನದಲ್ಲಿ ರವಿ ಒಬ್ಬ ಮಿನಿಸ್ಟರ್ನ ಒಬ್ಬ ನಾವು ಬೆಳಗಾವಿ ಹೆಣ್ಣುಮಗಳನ್ನು ಒಬ್ಬ ಐ ತಿಂಕ್ ಬಸವೇಶ್ವರವರ ಅನುದಾಯದ ಹೆಣ್ಣುಮಗಳನ್ನು ವೇಶ್ಯ ಅಂತ ಹೇಳ್ತಾನೆ ಹೋಗ್ ಒಡೆಯವನು ಸಿಟಿ ರವಿನ ತಗೋತಿದ್ಯಾ ನಿನಗೆ ಸಿಟಿ ರವಿ ನಿಂಗೂ ದೋಸ್ತಲ್ಲ ದೋಸ್ತಲ್ಲ ನಿನಗೆ ದೋಸ್ತು ಆರ್ ಆರ್ ನಗರದಲ್ಲಿ ಮಾಡಬಾರ್ದು ಮಾಡಿ ಮಕ್ಕಳು ನಗ್ನ ಪಿಕ್ಚರ್ಗಳು ತೆಗ್ದ ಅವನು ಅವ್ನು ಬಿ ಜೆ ಪಿ ಅವ್ನು ಆರ್ ಆರ್ ನಗರದ ನಾಯ್ಡು ಅಂದ್ರೆ ನಾಯ್ಡು ಹೋಗ ಒಡೆಯವ್ರಣ್ಣ ಒಡೆಯಯ್ಯ ಏನು ಕರ್ನಾಟಕ ನಿಂಗೆ ಬರ್ಕೊಟ್ಟಿದ್ದೀವ ಅದು ಹೆಂಗೆ ಸುಮ್ಮನೆ ಅವರೇ ಪೊಲೀಸರು ಕರ್ನಾಟಕ ಪೊಲೀಸರು ಸುಮ್ಮನೆ ಹೆಂಗಿದ್ದಾರೆ ನಿನ್ನ ಮೇಲೆ ಗೂಂಡ ಆಕ್ಟ್ ಹಾಕಿ ಶಾಂತಿ ಮತ್ತು ಶಾಂತಿಯನ್ನ ಹಾಳು ಮಾಡೋಕ್ಕೆ ಸಮಾಜದಲ್ಲಿ ಒಂದು ಘಾತಕ ನೀನು ನಿನ್ಗೆ ಯಾವುದು ಶಕ್ತಿ ಅಂತೂ ಅಲ್ಲ ನಿನ್ನ ನಿನ್ನನ್ನು ಮಟ್ಟ ಹಾಕ್ತಿರೋದೇ ನನ್ನಂತಂದು ಸಿ ಎಮ್ ಆಗಬೇಕು ಐ ವಿಲ್ ಫಿಕ್ಸ್ ಯು ಟು ದ ಬಾಟಮ್ ದ ಪ್ರೇ ಪ್ರೇ ಟು ಗಾಡ್ ನೀನು ರಾಜ್ಯ ಬಿಟ್ಟು ಹೋಗಿರ್ತೀಯ ರಾಜ್ಯ ಬಿಟ್ಟು ಹೋದರೆ ಒಳ್ಳೇದು ಇಲ್ಲ ನಿನಗೆ ನನ್ನಂದಂತನ ಸಿ ಎಮ್ ಆದರೆ ಅಂತೂ ಐ ವಿಲ್ ಶೋ ಯು ವಾಟ್ ಇಸ್ ದ ಪವರ್ ಆಫ್ ದ ಲಾ ದ ಪವರ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಸಂವಿಧಾನದ ತಾಕತ್ತನ್ನು ಹಾಂ ನಮ್ಮ ದೇಶದ ವ್ಯವಸ್ಥೆ ನಮ್ಮ ದೇಶದ ಸರ್ಕಾರದ ತಾಕತ್ತನ್ನು ನಮ್ಮ ದೇಶದ ಈ ಪ್ರಜಾತಂತ್ರದಲ್ಲಿ ಸೆಕ್ಯುಲರ್ ಪ್ರಜಾತಂತ್ರದ ವ್ಯವಸ್ಥೆಯ ತಾಕತ್ತನ್ನು ನಿಮಗೆ ಕಾನೂನು ಮುಖಾಂತರ ತೋರಿಸ್ತೀನಿ ನಾನು ನಿನಗೆ ನಾನು ನಾನು ನೋಡಿದಿರ ಆ ಮುತಾಲಿಕ ನೀನು ಹಾಂ ಎರಡು ಸಾವಿರದ ಹದಿಮೂರರಲ್ಲಿ ಸಿಂಧಿನಲ್ಲಿ ಯಾರೋ ಹುಡುಗರನ್ನ ಬಿಟ್ಟು ತಾಲೂಕು ಆಫೀಸ್ ಮೇಲೆ ಪಾಕಿಸ್ತಾನ್ ಫ್ಲಾಗ್ ಫ್ಲಾಗ್ ಆರಿಸಿ ಆಮೇಲೆ ನಿಮ್ಮ ಮೇಲೆ ಆ ಹುಡುಗರ ಮೇಲೆ ಎಫ್ ಆರ್ ಆಗಿ ನಿನ್ನ ಮೇಲೆ ಗೂಂಡಾ ಆ್ಯಕ್ಟ್ ಆಗೋದಕ್ಕೆ ಎಲ್ಲಿಗೆ ಬಂದೆ ನಮ್ಮ ಮನೆಗೆ ಬಂದೆ ತಾನು ನೀನು ನಮ್ಮ ಮನೆಗೆ ಬಂದು ಅಶೋಕ್ ಓಮ್ ಮಿನಿಸ್ಟು ಅಲ್ಲಿ ಕರ್ಕೊಂಡೋಗಿ ಗೂಂಡಾ ಟಾಕ್ಬೇಡಿ ಅಂತ ಅಶೋಕ್ ಕಾಲಿಗೆ ಬಿದ್ದೆ ನಾಚಿಕೆ ಆಗೋಲ್ಲವಣ ನಿನಗೆ ಮನೆ ಕಾರ್ಕಳದಲ್ಲಿ ಚುನಾವಣೆ ನಿಂತಿದ್ಯಾ ಯಾರಾಕೋರು ಬಂಡವಾಳ ನಿನಗೆ ಹಂಡ್ರೆಡ್ ಪರ್ಸೆಂಟ್ ಯಾರೋ ಕಾಂಗ್ರೆಸ್ ಕೆನ್ ಹಾಕೋರು ನಿನಗೆ ಅದಕ್ಕೆ ಬಿ ಜೆ ಪಿ ವಿರುದ್ಧ ನಿಂತ್ಕೊಂಡಿದ್ಯಾ ಬಿ ಜೆ ಪಿ ಓಮ್ ಮಿನಿಸ್ಟ್ ಎಕ್ಸ್ ಓಮೆನಿಸ್ಟ್ ಆರು ಅಶೋಕೆ ನಿನಗೆ ನಿನ್ನನ್ನು ನಿನ್ನನ್ನು ನೋಡಿದ್ರೆ ಆಗಲ್ಲ ಏ ಒಳಗಡೆ ಹಾಕಿ ಒಂದು ಗೂಂಡಾ ಅಂತ ನನ್ನ ಮುಂದೆ ಹೇಳಿದೆ ನಾನು ನಿನ್ನನ್ನು ಅಶೋಕ್ ಮನೇಲಿ ನಿನ್ನ ನಿನಗೆ ಹೇಳ್ದ ಯಾಕೋ ಫ್ಲಾಗ್ ಆರ್ಸಿದ್ರು ಒಪ್ಕೊಂಡೆ ನೀನು ನಮ್ಮ ಹುಡುಗರು ಆರಿಸಿದ್ದು ಕಾಸು ಕೊಟ್ರು ಅಂತ ಒಪ್ಕೊಂಡೆ ಅಶೋ ಅಶೋ ಅಶೋಕ್ ಹತ್ರ ನನ್ನ ಮುಂದೆ ಸಿಂಧಿ ತಾಲೂಕ್ ಆಫೀಸಲ್ಲಿ ನಾಚಿಕೆ ಆಗಲ್ಲ ನಿನಗೆ ಹಾಂ ಅಂದರೆ ಗುಜರಾತಿಗಳನ್ನು ಪವರ್ ಲೀಡಕ್ಕೆ ನಮ್ಮ ದೇಶವನ್ನು ಆಳಾದ್ರೂ ಪರವಾಗಿಲ್ಲ ನಾವೆಲ್ಲ ಸಾಲುಗಾರರಾದ್ರು ಪರವಾಗಿಲ್ಲ ನಿನಗೆ ಹಿಂದೂ ಧರ್ಮ ಸಲ ಯಾವನೋ ರಾಜಕೀಯ ಮಾಡೋಕ್ಕೆ ನಿನ್ಗೆ ಒಂದಷ್ಟು ಚಿಲ್ಲರೆ ಕಾಸು ಕೊಡ್ತಾರೆ ಏನೋ ಸಮಾಜವನ್ನು ವ್ಯವಸ್ಥೆನ ಇಂದಿನ ಪೀಳಿಗೆನ ಧಮಕಿ ಆಗ್ತೀಯಾ ಬಾರೋ ನಿಂಗೆ ತಾಕಾದಿದ್ರೆ ಏಯ್ ಸೆಲೆಬ್ರೇಟ್ ಮಾಡ್ತೀರಿ ಬರ್ರೋ ಬಾರೋ ನೀನು ಏಯ್ ಬೆಂಗಳೂರು ಕಾಲಿ ಕಾಲೇ ನೀನು ಬಾರ ನೀನು ವಿಲ್ ಸೆಲೆಬ್ರೇಟ್ ವಿ ಬಿಲೀವ್ ಇನ್ ಕುವೆಂಪು ಅಂದರೆ ಗುಜರಾತಿಗಳನ್ನ ಪವರ್ ಲೀಡಕ್ಕೆ ನಮ್ಮ ದೇಶವನ್ನು ಆಳಾದರೂ ಪರವಾಗಿಲ್ಲ ನಾವೆಲ್ಲ ಸಾಲುಗಾರರಾದರೂ ಪರವಾಗಿಲ್ಲ ನಿನಗೆ ಹಿಂದೂ ಧರ್ಮ ಅನ್ನೋಸಲ್ಲಿ ಯಾವನೋ ರಾಜಕೀಯ ಮಾಡಕ್ಕೆ ನಿನ್ಗೆ ಚಿಲ್ಲರೆ ಚಿಲ್ರೆ ಕಾಸು ಕೊಡ್ತಾರೆ ಏನೋ ಸಮಾಜವನ್ನು ವ್ಯವಸ್ಥೆಯನ್ನ ಇಂದಿನ ಪೀಳಿಗೆನ ಧಮ್ಕಿ ಆಗ್ತೀಯಾ ಬಾರಾ ನಿನ್ಗೆ ತಾಕಾತಿದ್ರೆ ಏ ಸೆಲೆಬ್ರೇಟ್ ಮಾಡ್ತೀರಿ ಬರ್ರೋ ಬಾರಾ ನೀನು ಏ ಬೆಂಗಳೂರು ಕಾಲಿ ಕಾಲೇಜ್ ನೀನು ಬಾರ ನೀನು ವಿಲ್ ಸೆಲೆಬ್ರೇಟ್ ವಿ ಬಿಲಿವ್ ಇನ್ ವಿಲೀವ್ ಇನ್ ಕುವೆಂಪು ವಿ ಬಿಲಿವ್ ಇನ್ ಬಸವೇಶ್ವರನ ಬಸವಣ್ಣನ ಏಕ ಮಂಟಪದಲ್ಲಿ ಏಕ ಮಂಟಪ ನೀತಿಗಳಲ್ಲಿ ನಾವು ಬಿಲಿವ್ ಮಾಡ್ತೀವಿ ದೇಶದ ಸಂವಿಧಾನ ಏಕತೆಯನ್ನು ಸಾರುತ್ತೆ ಅದರಲ್ಲಿ ಬಿಲೀವ್ ಮಾಡ್ತೀವಿ ಕೆಂಪೇಗೌಡರು ಸರ್ವ ಜನಾಂಗಕ್ಕೂನು ಏನೋ ಪೇಟೆಗಳನ್ನ ಕಟ್ಕೊಟ್ರು ಕೆಂಪೇಗೌಡರು ನೀತಿಗಳ್ ಬಾರ ನೀನು ಲೈ ಬಾರಾ ಬೆಂಗಳೂರು ಬಾರ ನಾವು ಸೆಲೆಬ್ರೇಟ್ ಮಾಡ್ತೀವಿ ನೋಡೋಣ ನೀನ ನಿನ್ನ ಗುಜರಾತಿಗಳನ್ನ ಮಾರವಾಡಿಗಳನ್ನ ಕರ್ಕೊಂಡು ಬಾರ ನೀನು ಲೈ ಬಾರ ನೀನು ಬಾರ ನಾನು ಸೆಲೆಬ್ರೇಟ್ ಮಾಡ್ತೀನಿ ನಿನ್ನ ತಕ್ಕಿರ ಬಾರೋ ಅದ ಹೆಂಗೆ ಪೊಲೀಸವ್ರು ಸುಮ್ಮನೆ ಇರ್ತಾರೆ ನಿನ್ನ ಮೇಲೆ ಎಫ್ ಐ ಆರ್ ಮಾಡಿದಿರಾ ನಿನ್ನನ್ನು ಹೊರಡೆ ಆಗ್ತೀರಾ ನಾನು ನೋಡ್ತೀನಿ ಬಾರ ಪ್ರೇ ಟು ಗಾಡ್ ಐ ಡೋಂಟ್ ಬಿಕಮ್ ಸಿ ಎಂ ಡೇ ಐ ಬಿಕಮ್ ಸಿ ಎಂ ಐ ವಿಲ್ ನೇಲ್ ಇನ್ ಅಂಡ್ ಔಟ್